ಇಂದು ಮೇ ಒಂದನೇ ತಾರೀಕು. Today is ours. ಈ ದಿನ ಇಲ್ಲಿರುವ ಬರಹ ಸ್ವಾಭಾವಿಕವಾಗಿ ಇವತ್ತು ಯಾವ ದಿವಸದ? ಕಾರ್ಮಿಕರ ದಿನಾಚರಣೆ. ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಇಲ್ಲಿಯ ಬರಹ ಇದೆ. ಅದಕ್ಕೆ ಶಿರೋನಾಮೆಯನ್ನು ಕೊಟ್ಟಿದ್ದಾರೆ ಜೆ ಮಾರುಸ್ ಅವರು, Workers' Day. Workers' Day. ಅದರ ಓದಿ ಅದರ ಭಾವಾರ್ಥವನ್ನು ನಿರೂಪಿಸ್ತಾ ಇದ್ದೇನೆ. Three stone cutters were at work building a temple. A passer by said to each of them in turn, "What are you doing?" The first man said, "I am cutting a stone." The second man second replied, "I am earning my living." The third stood erect and proudly proclaimed, "I am helping to build a magnificent temple." In every sphere of human activity where teamwork is essential, there is no distinction as important and unimportant tasks or assignments. Every task is important, for every worker's job is vital to the ultimate success of the project. Work is the means through which all those manifold powers and faculties with which nature, training, and art have endowed with dignity of the human personality find their necessary expression. ಕೆಳಗಿನ ಅಂಡರ್ ಬರಹ, Labour is our portion lest we should make this world our rest and not hope for the hereafter. John Chrysostom. <laughs> ಕಾರ್ಮಿಕರ ದಿನಾಚರಣೆ, Workers' Day. ಪ್ರಾರಂಭದಲ್ಲಿ ಯಾಜ ರೂಢಿಯ ಪ್ರಕಾರ ಜೆ ಮಾರುಸ್ ಅವರು ಒಂದು ಹತ್ತು ಉತ್ತಮವಾದ ಉದಾಹರಣೆಗಳೊಂದಿಗೆ ಪ್ರಾರಂಭ ಮಾಡ್ತಾರೆ. ಒಂದು ದೇವಾಲಯದ ಕಟ್ಟಡದ ನಿರ್ಮಾಣ ನಡೆದಿರ್ತದೆ ಕಲ್ಲಿನಿಂದ. ಒಬ್ಬ ಹಾದಿ ಹೋಕ ಆ ಮೂರು ಜನ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಒಬ್ಬರಲ್ಲಿ ಕೇಳ್ತಾನೆ ಮೊನ್ನೆದವನ್ನ, ಏನಪ್ಪ ನೀ ಏನು ಮಾಡ್ತಾ ಇದ್ದೀಯಾ ಅಂತ. ಆತ ಸ್ವಾಭಾವಿಕವಾಗಿ, ನೋಡಿ ಸ್ವಾಮಿ, ನಾನು ಈ ಕಲ್ಲನ್ನು ಕಟ್ಟದ ನೇರವಾಗಿ ಮಾಡ್ತಾ ಇದ್ದೇನೆ ಅಂದ್ಬಿಡ್ತಾನೆ. ಎರಡನೇದವ ಕೇಳ್ತಾನೆ, ನೀ ಏನು ಮಾಡ್ತಾ ಇದ್ದೀಪ್ಪ ಅಂತ. ಏನು ಮಾಡೋ ಸ್ವಾಮಿ, ಹೊಟ್ಟೆ ಹೊರ್ಕೋಬೇಕಲ್ಲ, ಮನ್ಯಾಗ ಹೆಂಡತಿ ಮಕ್ಕಳು ಸಾಕಬೇಕಲ್ಲ, ನನ್ನ ಜೀವನದ ಸಲುವಾಗಿ ನಾನು ದುಡಿತೇನೆ ಅಂತ ಹೇಳ್ತಾನೆ. ಮೂರನೇದವ ಕೇಳ್ತಾನೆ, ನೀ ಏನು ಮಾಡ್ತಾ ಇದ್ದೀಪ್ಪ ಅಂಥೇಳಿ. ಆವಾಗ ಅವ ಎದ್ದು ನಿಲ್ತಾನೆ, ಹ ಹ ನಾನು ನೋಡ್ರಿ ಈ ಭವ್ಯವಾದ ದೇವಾಲಯವನ್ನು ಕಟ್ಟಲಿಕ್ಕೆ ನೆರವನ್ನು ನೀಡ್ತಾ ಇದ್ದೇನೆ ಅಂತಾನೆ. ಎಷ್ಟು ಅತ್ಯದ್ಭುತವಾದಂಥ ಒಂದು ಒಬ್ಬೊಬ್ಬರ ಅಭಿಪ್ರಾಯಗಳವ ಅಂತ ಹೇಳ್ತಾನೆ. ಈ ಮನುಷ್ಯರ ಜೀವನದ ಕಾರ್ಯಕ್ಷೇತ್ರಗಳಲ್ಲಿ ಈ ಟೀಮ್ ವರ್ಕ್ ಅಂದರೆ ಈ ತಂಡದ ಕೆಲಸ ಏನದಲ್ಲ, ಈ ತಂಡದ ಕೆಲಸ ಅದರಲ್ಲಿ ಮಹತ್ವದ್ಯಾವುದು, ಮಹತ್ವ ಅಲ್ಲದ್ಯಾವುದು ಎಂಬ ವ್ಯತ್ಯಾಸವನ್ನು ಮಾಡಬಾರದು ಅಂತಾರೆ ಮಾರುಸ್ ಅವರು. ಯಾಕಂದ್ರೆ ಪ್ರತಿ ಕೆಲಸ ಪ್ರತಿ ಕೆಲಸಕ್ಕೆ ಮಹತ್ವ ಇದ್ದೇ ಇದೆ. ಆಮೇಲೆ ಪ್ರತಿ ಆ ಕೆಲಸಗಾರ ಆತ ಬಹಳ ಮುಖ್ಯವಾಗಿರುತ್ತಾನೆ. ಆ ಮುಂದೆ ಆ ಪ್ರಾಜೆಕ್ಟು, ಆ ಕಟ್ಟಡವಾಗಲಿ ಏನೇ ಆಗಲಿ, ಅದು ಪೂರ್ಣ ಯಶಸ್ವಿ ಪಡೆದು ಆ ಸಾಧ ಯಶಸ್ವಿನ ಸಾಧನೆ ಪಡೀಲಿಕ್ಕೆ ಪ್ರತಿಯೋರ್ವರ ಪಾತ್ರ ಅಲ್ಲಿ ಉಂಟು, ಪ್ರತಿಯೋರ್ವರ ಪಾತ್ರ ಉಂಟು, ಬಹು ಮೌ ಮಹತ್ವದ ಪಾತ್ರ ಉಂಟು ಅಂತ ಹೇಳ್ತಾರೆ. ಈಗ ಕೆಲಸ ಅಂದ್ರೇನು? ಕೆಲಸ ಅಂದ್ರೇನು ಅಂತಂದ್ರೆ ನೋಡಿ, ಇವತ್ತು ಈ ಸೃಷ್ಟಿ, ಈ ಪ್ರಕೃತಿ ಏನದಲ್ಲ, ಈ ಪ್ರಕೃತಿ ನಮಗೇನೇನೋ ಸಾ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಕೊಟ್ಟಿರ್ತದೆ. ಅದರಂತೆ ನಾವು ಕೆಲವೊಂದು ತರಬೇತಿಗಳನ್ನು ಸಹಿತ ಪಡೆದಿರ್ತೇವೆ. ಕೆಲವರಲ್ಲೇ ಒಂದು ಉತ್ತಮ ಗುಣಮಟ್ಟದ ಕಲೆ ಇರುತ್ತೆ. ಇವೆಲ್ಲ ಇವೆಲ್ಲ ಮನುಷ್ಯನಲ್ಲೇ ಒಂದು ಅಭಿಮಾನದ ಪ್ರತೀಕಗಳಾಗಿರ್ತಾವೆ. ಈ ಅಭಿಮಾನದ ಪ್ರತೀಕಗಳನ್ನು ಹೊರಗೆ ಹೊಮ್ಸೋದು, ಈ ಹೊರಗೆ ಹೊಮ್ಸೋದು, ಹೊರಗಂದ್ರೆ ಅವನ್ನು ಹೊರಗೆ ತೋರಿಸೋದು, ಈ ನಾನಾ ರೂಪದ ಶಕ್ತಿ ಸಾಮರ್ಥ್ಯಗಳನ್ನು ಮಾನವನ ವ್ಯಕ್ತಿತ್ವದ ಘನತೆಗಾಗಿ ಅವಶ್ಯವಾದ ಅಭಿವ್ಯಕ್ತಿಯಾಗಿ ಪ್ರದರ್ಶಿಸುವುದೇ ಕಾರ್ಯ.
ಎಷ್ಟು ಅದ್ಭುತವಾದದಲ್ಲ ಒಂದು ಕಾರ್ಯ ಅಂದ್ರೆ ಮನುಷ್ಯನ ಒಳಗಿರುವ ಶಕ್ತಿಯನ್ನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಹೊರಗೆ ಮಾಡುವುದು ಕಾರ್ಯ. ಇದು ಎಷ್ಟು ಅದ್ಭುತವಾದ ಕಾರ್ಯದ ಒಂದು ಉದಾಹರಣೆ. ಅಂದರೆ ಕಾರ್ಯವನ್ನು ಮಾಡ್ಬೇಕಾದ್ರೆ ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ಮಾಡಬೇಕು. ಈ Workers' Day ಅಂತಂದ್ರೆ ಬರೀ ಆಹಾ ಜೆಂಡಾ ಹಿಡ್ಕೊಂಡು ಹೋಗೋದಲ್ಲ. ನಾನು ಏನು ಮಾಡಬೇಕಂತೆ ನನ್ನ ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತೇನೆ ಮತ್ತು ನನಗೇನು ಸಿಗಬೇಕೋ ಅದನ್ನು ನಾನು ಪ್ರಾಮಾಣಿಕವಾಗಿ ಪಡಿತೇನೆ, ಅದರಿಂದ ನಾನು ಸಂತೋಷ ಪಡ್ತೇನೆ, ಅಥವಾ ನನ್ನ ಯೋಗ್ಯತೆಯ ತಕ್ಕಂತೆ ನನಗೆ ಆದಾಯವೂ ಬರಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ನಾನು ಸಲ್ಲಿಸ್ತೇನೆ. ಇವೆಲ್ಲವೂ ಈ Workers' Dayದಲ್ಲೇ Workers' Dayದ ಒಂದು ಆಯಾಮಗಳು ಅಂತ ಹೇಳ್ಬೋದು. ಬಹುಶಃ ಈ Workers' Day ಅನ್ನೋದು ಕಲ್ಪನೆ ಹದಿನೆಂಟುನೂರ ಎಂಬತ್ತಾರು ಹದಿನೆಂಟುನೂರ ಎಂಬತ್ತಾರಲ್ಲೇ ಈ ಕಾರ್ಮಿಕರು ಚಿಕಾಗೋದಲ್ಲಿ ಒಂದು ಸ್ಟ್ರೈಕ್ ಮಾಡಿದ ಮೇಲೆ ಅವರು ಪೊಲೀಸ್ ಎಲ್ಲ ದಾಳಿ ಮಾಡಿದರು. ಅವತ್ತಿನಿಂದ ಪ್ರಾರಂಭವಾಯಿತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹ ಇವತ್ತು ಮೇ ಒಂದನೇ ತಾರೀಕು Workers' Day, Bharat ದೇಶದಲ್ಲಿಯೂ Workers' Day, ಅನೇಕ ರಾಜ್ಯಗಳು ಉದಯಿಸಿದ್ದು Workers' Day. ಹೀಗಾಗಿ Workers' Dayಕ್ಕೆ ಬಹಳ ಮಹತ್ವದ. ಈಗ ನೋಡಿ, Workers' Day ಅಂದ್ರೆ ನಾವು ಪ್ರತಿಯೊಬ್ಬರು ಕೆಲಸ ಮಾಡಲಿಕ್ಕೆ ಬೇಕು. ಯಾವ ಮನುಷ್ಯ ಸುಮ್ಮನೆ ಕಾಡ್ಲಿಕ್ಕೆ ಹೋಗ್ಬೇಕು, ಬರೀ ಕಾರ್ಖಾನೆಯಾಗ ದುಡಿಯೋಗಷ್ಟ Workers' Day ಅಂತ ತಿಳ್ಕೊಬಾರ್ದು. ನಾವು ಪ್ರತಿ ಮನುಷ್ಯ ಜೀವನದಲ್ಲಿ ತಾವು ಬದುಕಬೇಕಾದ್ರೆ ನಾನು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ನಾನು ನನ್ನ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ. ಅದು ಕುಟುಂಬದ ಕೆಲಸ ಕಾರ್ಯ ಆಗಿರ್ಬೋದು, ಆಫೀಸ್ನಲ್ಲಿ ಆಗಿರ್ಬೋದು, ಸರ್ಕಾರದ ಕೆಲಸ ಕಾರ್ಯ ಆಗಿರ್ಬೋದು, ಸಮಾಜದ ಕೆಲಸ ಕಾರ್ಯಗಳಾಗಿರ್ಬೋದು, ನೆರೆಹೊರೆಯವರಿಗೆ ಸಹಾಯ ಸಲ್ಲಿಸುವ ಕೆಲಸ ಕಾರ್ಯಗಳಾಗಿರ್ಬೋದು, ಯಾವುದೇ ಇದ್ದನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಒಂದು ಅಂತರ ಪ್ರತಿಜ್ಞೆಯನ್ನು ಆತ ತೆಗೆದುಕೊಳ್ಳಬೇಕು ಅನ್ನೋದು Workers' Dayದ ಉದ್ದೇಶ. ಅಲ್ಲೊಂದು ಕೆಳಗೊಂದು ಬರಹ ಇದೆ. ಆ ಬರಹ ಏನದ ಅಂತಂದ್ರೆ, ನಾವು ದುಡಿತೇವೆ. ಆ ನಮ್ಮ ದುಡಿತು ದುಡಿಯೋದಂದ್ರೆ ನಮ್ಮ ಜೀವನದ ಒಂದು ಭಾಗ. ಆ ಜೀವನದ ಒಂದು ಭಾಗವನ್ನು ನಾವು ದುಡಿದು ದುಡಿದು ನಾವು ಈ ಜಗತ್ತಿನೊಳಗೆ ವಿಶ್ರಾಂತಿ ತಗೊಂಬಣ. ದುಡಿತ ಬಿಟ್ಟಲ್ಲ, ದುಡಿತವನ್ನು ಮಾಡ್ಕೊಳ್ತಾ ನಾವು ವಿಶ್ರಾಂತಿಯನ್ನು ತಗೊಂಬಣ. ಆದರೆ ಮುಂದಿನ ಆಶಾ ಆಕಾಂಕ್ಷೆ ಅದು ಯಾವುದನ್ನು ನಾವು ಹೆಚ್ಚಾಗಿ ಇಟ್ಟುಕೊಳ್ಳದೆ ಇವತ್ತೇನದ ದುಡಿಯೋಣ ದುಡಿಯೋಣ ದುಡಿದು ನಾವು ವಿಶ್ರಾಂತಿಯನ್ನು ತೆಗೆದುಕೊಳ್ಳೋಣ. ಎಷ್ಟೆಷ್ಟು ದುಡಿಬೇಕು, ಏನೇನು ದುಡಿಬೇಕು ಎಂಬುದನ್ನು ಆಯಾದ ಆಯಾ ವ್ಯಕ್ತಿಗಳು ತಾವು ನಿರ್ಣಯಿಸಿಕೊಳ್ಬೇಕಾಗ್ತದೆ ಅಂತ ಹೇಳ್ತಾ, ಈ Workers' Day ಕಾರ್ಮಿಕರ ದಿನಾಚರಣೆ ಅಂದರೆ ಬರೀ ಕಾರ್ಮಿಕರಿಗಷ್ಟೇ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಅನ್ವಯಿಸತಕ್ಕಂಥ ಒಂದು ದಿನ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.